ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನನ್ನ ಹೆಸರು ಮಕ್ತುಮ್ ಸಾಬ್ ಗೌಸವಳಿಗಿ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಕೃಷಿ ಮಹಾವಿದ್ಯಾಲಯ ಕಲಬುರಗಿ ವತಿಯಿಂದ ಗ್ರಾಮೀಣ ಕೃಷಿ ಕಾರ್ಯಾನುಭವ ನಿಮಿತ್ತವಾಗಿ ಇವತ್ತಿನ ದಿವಸ ಬರುವಂತಹ ಮೋಹಕ ಬಲೆಗಳ ಒಂದು ಪ್ರಾಮುಖ್ಯತೆಯನ್ನು ಇವತ್ತಿನ ದಿವಸ ನಾವು ಡೆಮೋ ಮಾಡ್ತಾ ಇದ್ದೇವೆ. ಇದು ಮೋಹಕ ಬಲೆ ಅಂದ್ರೆ ಲೈಂಗಾಕರ್ಷಕ ಬಲೆ ಅಂತೇಳಿ ಕರೀತಾರೆ ಇದಕ್ಕೆ. ಇದು ಒಂದು ಎಕರೆಗೆ ತೊಗರಿ ಹೊಲದಲ್ಲಿ ಏನಪ್ಪಾ ಅಂತ ಐದರಿಂದ ಆರು ಹಾಕುವುದರಿಂದ ಸಮಗ್ರ ಕೀಟ ನಿರ್ವಹಣೆಯಲ್ಲಿ ಕೂಡ ಇದೊಂದು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಇದು ಏನಪ್ಪಾ ಅಂತಂದ್ರೆ ಇದು ಒಂದು ಲೂರ್ ಇರ್ತದೆ. ಇದು ಒಂದು ಲೂರ್ ಒಂದು ಲೂರ್ ಅಂದ್ರೆ ಇದು ಇದರಲ್ಲಿ ಇರುವಂತಹ ಹೆಣ್ಣು ಪತಂಗದ ಹೆಣ್ಣು ಪತಂಗದಲ್ಲಿ ಏನಪ್ಪಾ ಅಂತ ಒಂದು ಆಕರ್ಷಣೆ ಮಾಡ್ತದೆ. ಗಂಡು ಹೆಣ್ಣು ಹೆಂಗ ಆಕರ್ಷಣೆ ಆಗ್ತಾವಲ್ಲ, ಆ ರೀತಿಯಾದಂತಹ ಒಂದು ಆಕರ್ಷಣೆ ಆಗೋದ್ರಿಂದ ಆ ತರದ ಒಂದು ವಾಸನೆ ಇರ್ತದೆ. ಅದು ವಾಸನೆ ಇರುವುದರಿಂದ ಏನಪ್ಪಾ ಅಂತಂದ್ರೆ ಇದು ಗಂಡು ಪತಂಗವನ್ನು ಆಕರ್ಷಣೆ ಮಾಡ್ತದೆ. ಅದು ಆಕರ್ಷಣೆ ಮಾಡಿದ ನಂತರ ಏನಪ್ಪಾ ಅಂತಂದ್ರೆ ಗಂಡು ಪತಂಗ ಇಲ್ಲಿ ಹೆಣ್ಣು ಪತಂಗ ಐತೆ ಅಂತ ಹೇಳಿ ಏನಪ್ಪಾ ಅಂತಂದ್ರೆ ಅದ್ರೊಳಗೆ ಬಂದ್ ಏನಪ್ಪಾ ಅಂತ ಇಲ್ಲಿ ಒಳಗ್ ಬೀಳ್ತದೆ. ಈ ಒಳಗೆ ಬೀಳುದ್ರಿಂದ ಏನಪ್ಪಾ ಅಂತಂದ್ರೆ ರೈತರಿಗೆ ಏನಪ್ಪಾ ಅಂತ ಕೀಡಿ ಸಂಖ್ಯೆಗಳನ್ನ ಕಡಿಮೆ ಆಗಬಹುದು, ಇಂಥವೆಲ್ಲ ಕಡಿಮೆ ಆಗ್ತದೆ. ಇದೇ ವೈಜ್ಞಾನಿಕ ರೀತಿಯಲ್ಲಿ ಬೆಳೆದೆ ಬೆಳೆದಿದ್ದೇ ಆದಲ್ಲಿ ರೈತರು ಏನಪ್ಪಾ ಅಂತಂದ್ರೆ ಒಂದು ಇದು ಒಂದು ಹೆಚ್ಚಿನ ಇಳುವರಿಯನ್ನು ಅಂತ ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಹೇಳ್ತೇವೆ. ಇಂಥವು ಏನಪ್ಪಾ ಅಂತ ಐದರಿಂದ ಆರು ಹಾಕ್ತೀವಿ. ಹಾಕಿದ ನಂತರ ಒಂದು ಅಲ್ಲಿ ಹಾಕ್ತಾರ ರೈತರು ಅಲ್ಲಿ ಕಾಣ್ತಿರ್ಬೋದು. ಅಲ್ಲಿ ಅಲ್ಲಿ ಏನಪ್ಪಾ ತೊಗರಿ ಗಿಡಕ್ಕಿಂತ ಬೆಳೆಕ್ಕಿಂತ ಒಂದ್ ಎರಡು ಅಡಿ ಎತ್ತರದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಏನಪ್ಪಾ ಅಂತಂದ್ರೆ ನೆಡಬೇಕು ನಾವು ಹೊಲದಲ್ಲಿ. ಅದು ನೆಟ್ಟ ಏನಪ್ಪಾ ಅಂತಂದ್ರೆ ಇಂಥವು ಮಾಡಿದ್ರೆ ನಾವು ಈ ಸದ ಕೀಡಿ ಈ ಸದ ನೋಡ್ರಿ ಹೊಲದಾಗ ಇಲ್ಲಿ ಆಜು ಬಾಜು ಹೊಲದಾಗ ಹೊಡಿತಿರ್ತಾರೆ ಇಲ್ಲಿ ರೈತರು ಎಣ್ಣೆ ಹೊಡಿತಾರೆ. ಆಜು ಬಾಜು ಹೊಲದಾಗ ಹೊಡಿತಿರ್ತಾರೆ ಎಣ್ಣೆ. ಈ ಸದ ಆಜು ಬಾಜು ಹೊಲದಾಗ ಹೊಡೆದ್ರೆ ಈ ಹೊಲದಾಗನು ಕೀಡಿ ಇರಲ್ಲ, ಮೇ ಬಿ ಇರಲ್ಲ. ಇರ್ಲಿಲ್ಲ ಅಂದ್ರೆ ರೈತರ ಏನಪ್ಪ ಯಾವ ಹೊಡೆದನಪ್ಪ ಕಲ್ಲಪ್ಪ ಹೊಡೆದನ ಮರೆ ನಾವು ಹೊಡೆಯಮ್ ಇವತ್ತು ಅಂತೇಳಿ ಹಂಗಿರ್ತದ ರೈತರ ರೈತರ ತಲೆಯಲ್ಲಿ ಏನಿರ್ತದೆ, ಬಾಜುದವ್ರು ಯಾರು ಹೊಡೆದ್ರು ಅವ್ರು ಎಣ್ಣೆ ಹೊಡೆಯೋದು. ಹಿಂಗಾಗೋದ್ರ ಏನಪ್ಪ ಅವ್ರ ರೈತರಿಗೆ ಏನಪ್ಪ ಹೆಚ್ಚಿನ ಒಂದು ಲಾಗೋಡಿ ಆಗ್ತದ. ಲಾಗೋಡಿ ಆಗೋದ್ರಿಂದ ಏನಪ್ಪ ಅಂತ ಇಳುವರಿ ಏನಪ್ಪ ಅಂತಂದ್ರೆ ಬಂದ್ರು ಅಷ್ಟಕ್ಕಷ್ಟೇ ಆಗಿಬಿಡ್ತದ. ಹಂಗಾಗೋದ್ರಿಂದ ಹಂಗ ಮಾಡಬಾರ್ದು ಅಂತೇಳಿ ಇಂಥ ವೈಜ್ಞಾನಿಕವಾಗಿ ಏನಪ್ಪ ಅಂತಂದ್ರೆ ಬೆಳೆದಿದ್ದೆ ಆದಲ್ಲಿ ರೈತರು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು. ಇದೇನಪ್ಪಾ ಅಂತಂದ್ರೆ ಇದು ಇಂಥವು ಏನಪ್ಪಾ ಅಂತ ಇಂಥ ಬಲೆಗಳು ಏನಪ್ಪಾ ಅಂತ ಇಲ್ಲಿ ಒಂದ್ ಹತ್ತರಿಂದ ಹನ್ನೆರಡು ಹುಳ ಒಳಗೆ ಬಿದ್ದವಪ್ಪ ಅಂತಂದ್ರೆ ನಾವು ನಮ್ಮ ಹೊಲ್ದಾಗ ಕೀಡಿ ಅದಾವಪ್ಪ ಅಂತೇಳಿ ಗುರುತಿಸ್ಕೊಳ್ಬೇಕು ನಾವು. ಅವಾಗ ಏನಪ್ಪಾ ಅಂತಂದ್ರೆ ಒಂದು ಸಿಂಪರಣೆಯನ್ನು ಮಾಡ್ಬೇಕು, ನಮ್ಮ ಹೊಲ್ದಾಗ ಕೀಡಿ ಅದಾವಪ್ಪ ಈ ಒಳಗ್ ಇದು ಏನಪ್ಪಾ ಅಂತಂದ್ರೆ ಮೋಹಕ ಬಲಿಯಲ್ಲಿ ಒಂದ್ ಎಂಟರಿಂದ ಹತ್ತು ಹುಳ ಬಿದ್ದವಪ್ಪ ಅಂತಂದ್ರೆ ನಾವು ಏನಪ್ಪಾ ಅಂತಂದ್ರೆ ಸಿಂಪರಣೆಯನ್ನು ತಗೊಳ್ಬೇಕು. ಒಂದು ಒಂದನೇ ಸಿಂಪರಣೆ ಏನಪ್ಪ ಯಾವ್ದಪ್ಪ ನಮ್ಮ ಹೊಲ್ದಾಗ ಇಂಥವು ಏನಪ್ಪಾ ಅಂತ ಮಾಡುವುದರಿಂದ ಏನಪ್ಪಾ ಅಂತ ಹೆಚ್ಚಿನ ಒಂದು ಇಳುವರಿಯನ್ನು ಪಡೆಯಬಹುದು. ಇಷ್ಟು ಹೇಳಿ ನನ್ನ ಮೋಹಕ ಬಲೆಯನ್ನು ಮುಗಿಸ್ತೀನಿ. ನಮಸ್ಕಾರ.